ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಮುಂಬರುವ ಬೆಂಗಳೂರು G B A ನಗರ ಪಾಲಿಕೆ ಚುನಾವಣೆಗೆ ಆಕಾಂಕ್ಷಿಗಳು ಅಧಿಕೃತವಾಗಿ ಅರ್ಜಿ ಸಲ್ಲಿಕೆ ಮಾಡಿದ ಸಿವಿ ರಾಮನಗರ ವಿಧಾನಸಭಾ ಕ್ಷೇತ್ರ New Thippasandra Ward number ಹದಿನಾರು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾದ Rashmi Sandeep Kumar ಅವರು ಅರ್ಜಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿದ Rashmi Sandeep Kumar ಅವರು, ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಈ ಬಾರಿ ನಡೆಯಲಿರುವ ಬೆಂಗಳೂರು ನಗರ ಪಾಲಿಕೆ ಚುನಾವಣೆಗೆ New Thippasandra Ward number ಹದಿನಾರು ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಈ ಬಾರಿ ನನಗೆ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿಕೊಂಡರು. ಮುಂಬರುವ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ನನಗೆ ಅಭ್ಯರ್ಥಿಯಾಗಿ ಅವಕಾಶ ನೀಡಿದರೆ ನನ್ನ ವಾರ್ಡ್ನ ಸರ್ವತೋಮುಖ ಪ್ರಗತಿಗೆ ಹಾಗೂ ಜನರ ಸೇವೆ ಮಾಡುವುದೇ ನನ್ನ ಏಕೈಕ ಗುರಿ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ, ಬೆಂಬಲ ಸದಾ ನನ್ನ ಮೇಲೆ ಇರಲಿ ಎಂದು ಮಾಧ್ಯಮಗಳ ಮುಖಾಂತರ ವರಿಷ್ಠರಿಗೆ ಮನವಿ ಮಾಡಿಕೊಂಡರು.
ನಮಸ್ತೆ, ಇದು ಫಸ್ಟ್ ಟೈಮ್ ನಾವು ಅಪ್ಲೈ ಮಾಡ್ತಾ ಇರೋದು, ಓಕೆನಾ? ಸೊ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಲೈಕ್ ನಮ್ಮ ಅತ್ತೆ ಮಾವ ಸಂಪೂರ್ಣ ಕುಟುಂಬದವರು ಲೈಕ್ ಹಲವಾರು ವರ್ಷದಿಂದ ಕಾಂಗ್ರೆಸ್ಗೆ ಲೈಕ್ ಸಪೋರ್ಟ್ ಮಾಡಿ, ಓಕೆ, ಸಮಾಜ ಸೇವೆಗಳಲ್ಲೆಲ್ಲ ತೊಡಗಿದ್ದಾರೆ. ಸೊ ಇದು ಒಂದು ಸ್ಲೋಗನ್ ಅಂದರೆ ಲೈಕ್ ಹಲವಾರು ವರ್ಷಗಳಿಂದ ಈ ನಮ್ಮ ತಾತ ಮುತ್ತಾತ ಎಲ್ಲ ಹೇಳೋದು ಹಸ್ತಕ್ಕೆ ಮತ ದೇಶಕ್ಕೆ ಹಿತ, ಕರೆಕ್ಟ್ ಅಲ್ವಾ? ಸೊ ನಾವು ಕಾಂಗ್ರೆಸ್ ಪಕ್ಷದಿಂದ ಹೋರಾಡ್ತಾ ಇದ್ದೀವಿ. ಆ ಕಾಂಗ್ರೆಸ್ ಕಡೆಯಿಂದ ಮತ ಬಂತು ಅಂದರೆ definitely everything goes good. Okay, thank you very much. Support ಎಲ್ಲ ಕೊಟ್ಟು ಡಿ ಕೆ she ಸರು ಅವರು ಒಂದು ಸ್ಫೂರ್ತಿ, ಮತ್ತು ನಮ್ಮ ಸಂಪತ್ ಸರು, ಶಂಕರ್ ಸರು ಎಲ್ಲರೂ ಪ್ರತಿಯೊಬ್ಬರು ನಮಗೆ ಸ ಸ್ಪಂದಿಸ್ತಿದ್ದಾರೆ. ಗೌತಮ್ ಸರು ಎಲ್ಲರೂ ಹೇಳಿದರು ಓಕೆ ಫೈನ್. ಸೊ ನಮಗೆ ಈ ಇದು ಅಂದರೆ ಕಾಂಗ್ರೆಸ್ ಮೂಲಕ ಒಂದು ಸಮಾಜ ಸೇವೆ ಮಾಡಿದ್ರೆ ಇನ್ನೂ ಒಳ್ಳೆಯದು, ದೇಶಕ್ಕೆ ಇನ್ನೂ ಹಿತ ಅಂತ ನಮ್ಮದೊಂದು ಅಭಿಪ್ರಾಯ. ಸೊ ಎಲ್ಲರಿಗೂ ಕೇಳ್ಕೊಳೋದಂದರೆ ಒಳ್ಳೆ ಕಡೆ ಲೈಕ್ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿ. So we'll see that. Okay, thank you very much.
C V Ramana ಕ್ಷೇತ್ರದಿಂದ ವಾರ್ಡ್ ನಂಬರ್ ಸಿಕ್ಸ್ಟೀನಿಂದ Rashmi Sandeep ಸ್ಪರ್ಧೆ ಮಾಡ್ತಾಯಿದ್ದಾರೆ. ಮುಂದೆ ನಾವಿಲ್ಲಿ ಬಂದಿಲ್ಲ, ಜನ ಸಪೋರ್ಟಿಂದ ನಾವಿಲ್ಲಿ ಬಂದಿರೋದು ಅಷ್ಟೇ. ಇನ್ನು ಮುಂದೆ ಎಷ್ಟೋ ಜನ ಸಪೋರ್ಟ್ ಇದೆ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ಎಷ್ಟು ಗುರ್ತಿಸಿರೋದ್ರಿಂದನೇ ನಾವಿಲ್ಲಿ ಬಂದಿರೋದು, ನಾವಾಗಿ ನಾವಿಲ್ಲಿ ಬಂದಿದ್ದೀರಾ, ಜನ ಸ್ಪರ್ಧಿಸಿ ಅಂತ ನಮಗೆ ಆ ಸಪೋರ್ಟ್ ಕೊಟ್ಟಿರೋ ಒಂದು ಕಾರಣಕ್ಕೆ ನಾವಿಲ್ಲಿ ಬಂದಿರೋದು. ನಮ್ಮ ತಂದೆ ನಮ್ಮ ತಾಯಿ ಮೂವತ್ತೈದು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋರಾಡಿದ್ದಾರೆ. ಇವತ್ತು ನಾವು ನಮ್ಮ ಜನ, ನಮ್ಮ ಕ್ಷೇತ್ರದ ಜನ, ಅವ್ರ ಖುಷಿ ಒಂದು, ಅವ್ರ ಖುಷಿಯಿಂದನೇ ನಾವಿಲ್ಲಿ ಬಂದಿರೋದು. ಅಲ್ಲಿರೋ ಮತದಾರರನ್ನ ನೀವೇ ಕೇಳಿ, ಅವರೇ ನಮ್ಮನ್ನ ಇಲ್ಲಿ ಕಳಿಸಿರೋದು. ಅವರಿಲ್ಲ ಅಂತೇಳಿದ್ರೆ ನಾವಿಲ್ಲಿ ಬರ್ತಾ ಇರಲಿಲ್ಲ.